ಚಬಕಲ್ಲೇ
ಚಬಕಲ್ಲೇ ಹೊಡಿತಿ? ಹ್ಞೂ ಹ್ಞೂ ನಿಂಗೆ ಸಂಡೇ ಮಂಡೇ ಬರ್ತಾವ?
ನಂಗ ಬಂದಕಲ್ಲ ಹೊಡಿತೀನಿ ಜುಮ್.
ಯಾರಿಗೆ ಬಂದೂಕಲ್ಲೇ ಹೊಡಿತಿ?
ಗುಮಗ ಜುಜುಮ್ ಹೊಡ್ಬಿತಿ.
ಡಿಶುಮ್ ಅಂತ ಹೊಡಿತಿ?
ಅದಕ್ಕ ಬೆಂಕಿ ಹಚ್ಚಿ ನಾನು.
ಬೆಂಕಿ ಹಚ್ತಿ?
ಹಾ.
Wow, nice.
ನಂಗ ಬೆಂಕಿ ಹಚ್ಚಲ್ಲ.
ನಂಗೆ ಹಚ್ಚಬೇಡ, ನಾ ಸಣ್ಣಾಕಿದೇನಿ.
ಚೆನ್ನಾಗಿದೆ.
ಹಾಂ.
ಗುಮಲ ಬೆಂಕಿ ಹಚ್ಚುತ್ತೆ.
ಹ್ಞೂ ಸರಿ, ಗುಮ್ಮ ದೊಡ್ಡ ಅದಾನ.
ದವಲ್ಲ ಅದೇ.
ದೆವ್ವ ಅದು ಇಲ್ಲ ಚಿನ್ನು, ದೇವ್ರದಾನ.
ಜಿಜಿ ಹತ್ತಿ.
ಹಾಂ, ಜಿಜ್ಜಿ ಐತಿ ಚಿನ್ನು, ದೆವ್ವ ಇಲ್ಲ.
ದೇವಲ್ಲ.
ನೀ ಜಿಜ್ಜಿ ಹೆಂಗೆ ಏನಂತ ಓಮ್ ಹೆಂಗೆ ಮಾಡ್ತಿ?
ಮಮ್ಮಿ ಅಮ್ಮ ದೇವರಂತೀನಿ.
ಮಮ್ಮಿಗೆ ಆರಾಮ್ ಮಾಡೋ ದೇವ್ರಿ ಅಂತಿ? ಏನು ಕ್ಯೂಟ್ ಅದಿ. Thank you.
Thank you.
I love you.
ಮತ್ತ?
ನಿಂಗೆ ಸಂಡೇ ಮಂಡೇ ಬರ್ತಾವ?
ನಾ ಭೂಮಿ ಇಲ್ಲ.
ನಂಗೆ ಸಂಡೇ ಮಂಡೇ ಹೇಳ.
ಭೂಮಿ.
ಭೂಮಿ.
ನಂಗೆ ಕಟ್ಟಿಲ್ಲ.
ನಿನ್ ಕಾಲು ಕಟ್ಟಲ್ಲ.
ಕಟ್ಟಿಲ್ಲ.
ಹಾಂ, ನಿಂಗೆ ಕತಿ ಹೇಳಿ.
ಕಟ್ಟಿ. ಹ್ಮ್.
ಒಂದೂರಾಗ ರಾಕ್ಷಸ ಇದ್ದಂತ.
ಹ್ಮ್. ಹಾ.
ರಾಕ್ಷಸ ಭಾಳ ಕಾಟ ಕೊಡ್ತಿದ್ದಂತ, ತೊಂದರೆ ಮಾಡ್ತಿದ್ದ ಅಂತ.
ಹಂಗ ಸುಜಿ ಚುತ್ತ.
ಅವಂಗ ಸೂಜಿ ಚುಚ್ಚಿ ಬಿಡ್ತಾರಿಲ್ಲ ಡಾಕ್ಟ್ರ್.
ದತ್ತ ಚುಜಿ ಚುಚ್ಚುತ್ತರ.
ಯಾರಿಗೆ?
ಕಾಲಿಗೆ ಚುಜಿ ಇಲ್ಲೇ ಆತೈತಿ ಇಲ್ಲಿ.
ಅಯ್ಯೋ, ಹೌದಾ?
ಇಲ್ಲೇ. ಹಾ.
ಹ್ಞೂ ಹ್ಞೂ ಹ್ಞೂ.
ಹಂಗ ಹಿಂಗ ಕುಡಿತಾರ ಹಂಗ.
ಹೌದು, ನಂಗೆ ಕತಿ ಹೇಳಂದಿ.
ಹಂಗ.
ಹಾಂ.
ಉಪ್ಪದ್ದು ಬಿಡ್ತಾರ.
ಹೌದು, ನಿಂಗೆ ಎಷ್ಟು ವರ್ಷ?
3 ವರ್ಷ.
3 ವರ್ಷನೇ?
ಹ್ಮ್.
2.5 ವರ್ಷ ನಿಂಗೆ.
ಕಟ್ಟಿಲ್ಲ ಹಂಗ.
ನಿಂಗೆ ಕತೆ ಹೇಳಿ.
ಹ್ಮ್. ಹ್ಮ್.
ಒಂದೂರಾಗ ರಾಕ್ಷಸ ಇದ್ದ.
ಹ್ಮ್.
ರಾಕ್ಷಸ ಎಲ್ಲಾರ್ಗೂ ತೊಂದರೆ ಕೊಡ್ತಿದ್ದ.
ಹ್ಮ್.
ಅವಂಗ ಓಡಿಸ್ಬೇಕಂತ ಸೂಜಿ ಸೂಜಿ ಹೊಂಟಿತ್ತ.
ಹ್ಮ್. ಹ್ಮ್. ದತ್ತಲ ಚುಚುಜಿ ಕೈಯ ಚುಚ್ಚುತ್ತ.
ಹ್ಞೂ, ಡಾಕ್ಟ್ರ್ ಸೂಜಿ ಕೊಟ್ರ.
ಹ್ಮ್.
ಓಡಿಸ್ಬೇಕಂತ ಹೋಗುವಾಗ ದಾರಿ ಒಳಗೆ ಒಂದು ಕಂಬಳಿ ಹುಳು, ಒಂದು ವಟಾಣಿ ಕಾಳ, ಒಂದು ಬಡಿಗಿ ಮತ್ತು ಒಂದು ಏನ ಸಗಣಿ ಸಿಕ್ತ.
ಹ್ಮ್. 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 ಹ್ಮ್.
ಎಲ್ಲಿ ಹೊಂಟಿ ಸೂಜಿ ಅಕ್ಕ ಅಂತ ಕೇಳ್ತ. ಅದಕ್ಕೆ ನಾನು ರಾಕ್ಷಸನ ಡಿಶುಮ್ ಡಿಶುಮ್ ಅಂತ ಮಾಡಿ ಊರಿಂದ ಹೊರಗೆ ಹಾಕ್ಬೇಕು ಅಂತ ಹೇಳಿ ಕಳ್ಸಕ್ಕೆ ಹೊಂಟೀನಿ ಅಂತ.
ಹ್ಮ್. ಇಲ್ಲೇ ಕದಾಕಿವಿ ನಾವ.
ಹ್ಞೂ, ಗುಮ್ಮನ ಕದ ಹಾಕ್ಬಿಡೋಣ.
ಹ್ಮ್.
ಆಮೇಲೆ ಹಂಗಾದ್ರೆ ನಾವು ಬರ್ಲಾ ಸೂಜಿ ಅಕ್ಕ ಅಂತ.
ಹ್ಮ್.
ಹ್ಞೂ ಸರಿ ಬರ್ರಿ ಅಂತ ಅಂತ.
ಹ್ಮ್.
ಆಮೇಲೆ ರಾಕ್ಷಸನ ಮನೆಗೆ ಹೋದು. ಸೂಜಿ ಅಕ್ಕ ಹೋಗಿ ರಾಕ್ಷಸ ಮಕ್ಕೋತಾನಲ್ಲ ಅಲ್ಲಿ ಬುಡಕ್ಕೆ ಹೋಗಿ ಕುಂತ.
ಹ್ಮ್. ಹ್ಮ್.
ಹಾಂ, ಕಂಬಳಿ ಹುಳು ಎಣ್ಣೆ ಹತ್ರ ಕುಂತ, ವಟಾಣಿ ಕಾಳ ಒಲೆ ಹತ್ರ ಕುಂತ.
ಹ್ಮ್. ಹ್ಮ್.
ಹಾಂ, ಬಡಗಿ ಹೋಗಿ ಕದ ಸಂದ್ಯಾಗ ಕುಂತ.
ಹ್ಮ್. ಆ.
ಚಿನ್ನು, ಬಡಗಿ ಎಲ್ಲಿ ಕುಂತ?
ಹ್ಮ್.
ಕದ ಸಂದ್ಯಾಗ.
ಕರ ತಂಗಿ.
ಸಗಣಿ ಎಲ್ಲಿ ಹೋಗಿ ಕುಂತ?
ಅಲ್ಲಿ.
ಹೊರಗೆ.
ಹೊರಗ.
ಹಾಂ, ಅದಕ್ಕೆ ರಾಕ್ಷಸ.
ಗ್ಲಾಸಂದ.
ಹ್ಞೂ.
ನಾನ ಜೋಡಿಬಿಟ್ಟೆ.
ನೀನ ರಾಕ್ಷಸನ ಓಡಿಸಿದೇನ? ನೀ ಸ್ಟ್ರಾಂಗ್ ಅದಿ.
ನಾನು.
ಹೌದ, ನಂಗೊಂದು ಹಾಡು ಹೇಳ, ನನ್ನ ಜೀವ ನೀನು.
ಕಟ್ಟಿಲ್ಲ.
ಕತೆ ಹೇಳೇನು, ಮುಗೀತ.
ಕಟ್ಟಿಲ್ಲ.
ಕತೆ ಮುಗೀತಪ್ಪ.
ಮತ್ತಿಲ್ಲ ಕಟ್ಟೆ.
ಮತ್ತೆ ಹೇಳಿ. ಒಂದೂರಾಗ ಏನಿತ್ತು?
ಭೂಮಿತು.
ಭೂಮಿ ಎಲ್ಲ ರಾಕ್ಷಸ. ಒಂದೂರಾಗ ಭೂಮಿ ಇರಲ್ಲ ಚಿನ್ನು, ಭೂಮಿ ಒಳಗೆ ಒಂದು ಊರಿರುತ್ತೆ.
ಚಬಕ.
ಚಬಕ ತಗೊಂಡ್ ಹೊಡಿತೀಯ ರಾಕ್ಷಸ ಮತ್ತೆ?
ಮತ್ತೆ ಮುರಿದ.
ಅದು ಹೆಂಗ್ ಸೌಂಡ್ ಮಾಡ್ತೈತಿ? ಮತ್ತೆ ಕಾಗಿ ಹೆಂಗ್ ಸೌಂಡ್ ಮಾಡ್ತೈತಿ?
ಮತ್ತಿತ್ತು.
ಹೌದಾ? ಕೋಳಿ ಹೆಂಗ್ ಸೌಂಡ್ ಮಾಡ್ತೈತಿ?
ಕೋ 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 ಕೋ.
ಬೆಕ್ ಹೆಂಗ್ ಸೌಂಡ್ ಮಾಡ್ತೈತಿ? ಹೆಂಗ? ಮ್ಯಾವ್. ಮತ್ತೆ ಡಾಗ್ ಹೆಂಗ್ ಸೌಂಡ್ ಮಾಡ್ತೈತಿ?
ಡಾವು.
ಮತ್ತೆ ಅಂಬಾ ಹೆಂಗ್ ಸೌಂಡ್ ಮಾಡ್ತೈತಿ? ಅಂಬಾ. ಮತ್ತೆ ಕೋಗಿಲೆ ಹೆಂಗ್ ಸೌಂಡ್ ಮಾಡ್ತೈತಿ? ಕೂ. ಮತ್ತೆ ಗಿಳಿ ಹೆಂಗ್ ಸೌಂಡ್ ಮಾಡ್ತೈತಿ? ಮತ್ತೆ ಟೈಗರ್ ಹೆಂಗ್ ಸೌಂಡ್ ಮಾಡ್ತೈತಿ? ಅಯ್ಯಪ್ಪ. ಎಲಿಫೆಂಟ್ ಹೆಂಗ?
ಹಾಕೊಂಡು ಹೋಗ್ತೈತಿ.
ಎಲಿಫೆಂಟಾ? ನಿಂಗ ಏನಿಷ್ಟ? Which is your national bird Chinnu?
ಕಟ್ಟಿಲ್ಲ.
ಗೊತ್ತಿಲ್ಲ?
ಕೊಟ್ಟಿಲ್ಲ.
ಗೊತ್ತೈತಿ.
ಕಟ್ಟಿ ಕಟ್ಟಿಲ್ಲ.
ಅಪ್ಪ, ಕತಿ ಹೇಳ್ಬೇಕಾ?
ಕಟ್ಟಿ.
ನಂಗೆ which is your national bird ಹೇಳ, ನಾ ಕತೆ ಹೇಳ್ತೀನಿ. ಬರ್ಡ್ ಯಾವುದು? Which is your national bird?
ಕಟ್ಟೆ ಇಲ್ಲ.
ಕತೆ ಹೇಳಿ. ನೀ ಹೇಳ ನಂಗೆ. ನಂಗೆ ಒಂದು ಕತೆ ಹೇಳ. ಹೇಳಲ್ಲ?
ನಂಗ ನೀನು.
ನಾ ಹೇಳಿ. ಒಂದೂರಾಗ ಸರ್ವೋತ್ತಮ ಅಂತ ಒಂದು ಹುಡುಗ ಇದ್ದಂತೆ.
ಭೂಮಿ.